ಅಕ್ಟೋಬರ್ ಇಪ್ಪತ್ತೈದರಂದು davanagere ವಿಶ್ವರೂಪಂ ಸ್ಟುಡಿಯೋ ವತಿಯಿಂದ ಹಾಗೂ ಒನ್ ಕನ್ನಡ ನ್ಯೂಸ್ನ ಸಹಯೋಗದಲ್ಲಿ steps war the ultimate dance battle ಆಯೋಜಿಸಲಾಗಿದೆ ಎಂದು ಸಹ ಆಯೋಜಕ ವಿನಯ್ ಪ್ರಭಾಕರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ ಇಪ್ಪತ್ತೈದರಂದು ಶ್ರೀಮತಿ ನಾಗಮ್ಮ ಸಿ ಕೇಶವಮೂರ್ತಿ ಸಭಾಂಗಣದಲ್ಲಿ ಡ್ಯಾನ್ಸ್ ಸ್ಪರ್ಧೆ ಆಯೋಜನೆ ಮಾಡಲಾಗಿದ್ದು, ಹದಿನಾಲ್ಕು ವರ್ಷದೊಳಗಿನ ಜೂನಿಯರ್ ಸೋಲೋ ಮತ್ತು ಗ್ರೂಪ್ ಸ್ಪರ್ಧೆ ಹಾಗೂ ಹದಿನಾಲ್ಕು ವರ್ಷ ಮೇಲ್ಪಟ್ಟವರ ಸೀನಿಯರ್ ಸೋಲೋ ಮತ್ತು ಗ್ರೂಪ್ ಸ್ಪರ್ಧೆಗಳಿದ್ದು, ಗೆದ್ದ ಸ್ಪರ್ಧಿಗಳಿಗೆ ಒಟ್ಟು ಎರಡು ಲಕ್ಷ ರೂಗಳ ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದರು. ಹೆಚ್ಚಿನ ಮಾಹಿತಿಗಾಗಿ ವಿಶ್ವರೂಪಂ ಡ್ಯಾನ್ಸ್ ಸ್ಟುಡಿಯೋ ಪ್ರೊಪ್ರೈಟರ್ ಸಾಯಿ ತೇಜರವರ ಆರು ಮೂರು ಆರು ಎರಡು ಒಂಬತ್ತು ಏಳು ಆರು ಒಂಬತ್ತು ಆರು ಎರಡು ನಂಬರ್ಗೆ ಸಂಪರ್ಕಿಸುವಂತೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ವಿಜಯ್ ಪ್ರಭಾಕರ್, ಕಿರಣ್ ಸ್ಟ್ಯಾನ್ಲಿ, ಕಾರ್ತಿಕ್ ಸಾಂಬಾಪುರ್, ಸಂತೋಷ್, ದೀಕ್ಷಿತ್, ಶ್ರೀಕಾಂತ್, ಪ್ರಜ್ವಲ್, ನಾಗು, ಚೇತನ್, ಗಣೇಶ್ ಇದ್ದರು.
The ultimate dance battle ಇದು ವಿಶ್ವರೂಪಂ ಸ್ಟುಡಿಯೋಸ್ ಕಡೆಯಿಂದ ಇದೇ ಅಕ್ಟೋಬರ್ ಇಪ್ಪತ್ತೈದರಂದು ಆ, ಶ್ರೀಮತಿ ನಾಗಮ್ಮ ಕೇಶವಮೂರ್ತಿ ಸಭಾಂಗಣದಲ್ಲಿ ಆ, ಆಯೋಜಿಸಿದ್ದೇವೆ. ಸುಮಾರು ಕಡೆಯಿಂದ ಎಂಟ್ರೀಸ್ಗಳು ಬಂದಿದೆ. ಆ, ಇದು ಸ್ಟೇಟ್ ಲೆವೆಲ್ ಡ್ಯಾನ್ಸ್ ಕಾಂಪಿಟೇಷನ್ ಆಗಿರೋದ್ರಿಂದ ನಾವು ಆ, ಕರ್ನಾಟಕದಿಂದ ಹೊರಗಡೆ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ವಿ. ಅದೇ ರೀತಿಯಾಗಿ ಡೆಲ್ಲಿ, ಮುಂಬೈ, ಆ, ವಾರಣಾಸಿ, ನಾಸಿಕ್ಕು, ಅದಲ್ಲದೆ ಕೋಲಾರು, ಮಂಡ್ಯ, ಸುಮಾರು ಕಡೆಯಿಂದ ಸೋಲೋ ಆಗಲಿ ಗ್ರೂಪ್ ಪರ್ಫಾರ್ಮೆನ್ಸ್ ಆಗಲಿ ಎಂಟ್ರೀಸ್ ಬಂದಿದೆ. ಸೊ ನಾವು ಇದನ್ನು ಒಂದೂವರೆ ತಿಂಗಳು ಮುಂಚೆಯಿಂದ ಪ್ರಮೋಷನ್ನ ಸ್ಟಾರ್ಟ್ ಮಾಡಿದ್ವಿ. ಆ, ಪ್ರತಿಯೊಂದು ಡ್ಯಾನ್ಸ್ ಮಾಸ್ಟರ್ಸು, ಕರ್ನಾಟಕದಲ್ಲಿರುವಂಥ ಎಲ್ಲ ಡ್ಯಾನ್ಸ್ ಮಾಸ್ಟರ್ಸ್ಗಳಿಗೆ ಹೋಗಿ ಅಪ್ರೋಚ್ ಮಾಡಿ ನಾವು ಈ ಥರ ಸ್ಟೇಟ್ ಲೆವೆಲ್ ಡ್ಯಾನ್ಸ್ ಕಾಂಪಿಟೇಷನ್ ಮಾಡ್ತಾ ಇದ್ದೀವಿ. ಆ, ಇದು ಡ್ಯಾನ್ಸ್ ಬ್ಯಾಟಲ್, ಸಾರಿ, ಕಾಂಪಿಟೇಷನ್ ಅಲ್ಲ, ಡ್ಯಾನ್ಸ್ ಬ್ಯಾಟಲ್. ಬ್ಯಾಟಲ್ ಅಂದರೆ ನೀವೆಲ್ಲರೂ ನೋಡಿರ್ತೀರ, ಆ, ದೊಡ್ಡದಾಗಿ ಯಾವ ರೀತಿ ನಾವು ಕೊಡೋ ಸಾಂಗಿಗೆ ಆನ್ ಸ್ಟೇಜ್ ಇಬ್ಬರು ಪರ್ಫಾರ್ಮೆನ್ಸ್ ಮಾಡ್ತಾರೆ, ಅಟ್ ಎ ಟೈಮ್ ಇಬ್ಬರು ಪರ್ಫಾರ್ಮೆನ್ಸ್ ಮಾಡ್ತಾರೆ, ಆ ಥರದ್ದೊಂದು ಬ್ಯಾಟಲ್. ಸುಮಾರು ಕಡೆ ಡ್ಯಾನ್ಸ್ ಕಾಂಪಿಟೇಷನ್ ಥರ ಆರ್ಗನೈಸ್ ಮಾಡ್ತಾರೆ. ಬಟ್ ಅಲ್ಲಿ ಹೇಗಾಗುತ್ತೆ ಅಂದರೆ ಈ ಥರ ರಿಯಲ್ ಟ್ಯಾಲೆಂಟ್ಸಿಗೋಸ್ಕರ ಪ್ಲಾಟ್ಫಾರ್ಮ್ ಇರಲ್ಲ. ನಾವು ಮಾಡ್ತಿರೋದು ರಿಯಲ್ ಟ್ಯಾಲೆಂಟ್ಸಿಗೋಸ್ಕರ. ಅವ್ರು ಎಷ್ಟು ಅಂಟಿಲ್ ಎಲ್ಲಿ ತನಕ ಅವ್ರು ಫೈಟ್ ಮಾಡ್ಬೋದು ಒಬ್ರಿಗೊಬ್ರು, ಅವರು ಪ್ರೂವ್ ಅವರೇ ಸ್ಟ್ಯಾಂಡರ್ಡ್, ಅವರೇ ಸ್ಟ್ರಾಂಗ್ ಅನ್ನೋ ಪ್ರೂವ್ ಮಾಡಲಿಕ್ಕೆ ಎಷ್ಟು ಥರ, ಎಷ್ಟು ಎಲ್ಲಿ ತನಕ ಅವರು ಬ್ಯಾಟಲ್ನ ಫೈಟ್ ಮಾಡ್ಬೋದು ಅನ್ನೋ ಥರ ನಾವು ಪ್ಲ್ಯಾನಲ್ಲಿ ಇಟ್ಕೊಂಡು ಇದನ್ನು ಒಂದು ಆಯೋಜನೆ ಮಾಡಿದ್ದೇವೆ. ಸುಮಾರು ಕಡೆಯಿಂದ ಎಂಟ್ರೀಸ್ ಬಂದಿದೆ. ಆ, ದಾವಣಗೆರೆಯಲ್ಲಿ ತುಂಬ ಗಣ್ಯ ವ್ಯಕ್ತರು ನಮಗೆ ಆ, ಸ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆ, ಈ ಥರ ಯಾರೂ ಮಾಡಿಲ್ಲ, ಐದು ವರ್ಷಗಳ ನಂತರ ನೀವು ಆ, ಈ ಥರದ ಒಂದು ದೊಡ್ಡ state level dance competition organise ಮಾಡಿದ್ದೀರಾ, ಆ, ನಮ್ಮ ಸಪೋರ್ಟ್ ನಿಮಗೆ ಯಾವಾಗಲೂ ಇರುತ್ತೆ. ಯುವಕರಿಗೆ, ಅದರಲ್ಲೂ ಈ ಥರ ಡ್ಯಾನ್ಸರ್ಸಿಗೆ ಈಗ ಎಲ್ಲರೂ ನೋಡಿರೋ ಹಾಗೆ ಪ್ಲ್ಯಾಟ್ಫಾರ್ಮ್ಸ್ಗಳು ಕಡಿಮೆ ಇದೆ. ಡ್ಯಾನ್ಸರ್ಸ್ಗಳು ತುಂಬ ಸ್ಟ್ರಗಲಿಂಗ್ ಲೈಫು, ನೀವೆಲ್ಲ ನೋಡಿರ್ತೀರ, ನಿಮಗೂ ಗೊತ್ತಿದೆ ಎಷ್ಟೊಂದು ಜನ ಡ್ಯಾನ್ಸರ್ಸ್ಗಳು ಏನೆಲ್ಲ ಕಷ್ಟಪಡ್ತಿದ್ದಾರೆ ಅಂತ. ಅವರಿಗೊಂದು ನಮ್ಮ ಕಡೆಯಿಂದ, ವಿಶ್ವರೂಪಂ ಸ್ಟುಡಿಯೋಸ್ ಕಡೆಯಿಂದ ಈ ಡ್ಯಾನ್ಸ್ ಬ್ಯಾಟಲ್ನಿಂದ ಒಂದು ಸಣ್ಣ ಪ್ರೋತ್ಸಾಹ ಅಷ್ಟೇ. ಇದೇ ರೀತಿಯಲ್ಲಿ ಡ್ಯಾನ್ಸ್ನ ಅವರು ಕಂಟಿನ್ಯೂ ಮಾಡಲಿಕ್ಕೆ ಒಂದು ಸಣ್ಣ ಪ್ರೋತ್ಸಾಹದಿಂದ ನಾವು ಈ ಡ್ಯಾನ್ಸ್ ಬ್ಯಾಟಲ್ನ ಆರ್ಗನೈಸ್ ಮಾಡಿದ್ದೀವಿ. ಆ, ಇದು ಮುಂದಿಂದು ಸಾಯಿ ತೇಜ್ ಅವರು ಪ್ರೊಪ್ರೈಟರ್ ಮಾತಾಡ್ತಾರೆ. ಸೊ ಟ್ವೆಂಟಿ ಫಿಫ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತೂವರೆ ತನಕ ಈ ಇವೆಂಟ್ ನಡೆಯುತ್ತೆ. ಸೋಲೋ ಪರ್ಫಾರ್ಮೆನ್ಸ್ಗಳು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ಇರುತ್ತೆ. ಹಾಗೆ ಗ್ರೂಪ್ ಪರ್ಫಾರ್ಮೆನ್ಸ್ಗಳು ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ. ಆ, ನಮಗೆ ಇದರಲ್ಲಿ ಇದನ್ನು ಒಂದು ತಿಳಿಸ್ಬೇಕು. ಇದಕ್ಕೆ ನಮಗೆ ಟೈಟಲ್ ಸ್ಪಾನ್ಸರ್ ಆಗಿ ಬಿ ಎಸ್ ಚನ್ನಬಸಪ್ಪ ಅವರು ನಮಗೆ ಸ್ಪಾನ್ಸರ್ಶಿಪ್ನ ಮಾಡಿದ್ದಾರೆ. ಆ, ಅವರು ತುಂಬ ಖುಷಿಪಟ್ಟು ಈ ಥರದ್ದು ಟ್ಯಾಲೆಂಟ್ಸ್ಗಳಿಗೂ ಹೊರಬರಲಿಕ್ಕೆ ನಮ್ಮದು ನಿಮ್ಮ ಕಡೆಗೆ ಯಾವಾಗಲೂ ಪ್ರೋತ್ಸಾಹ ಇರುತ್ತೆ ಅಂತ ಬಿ ಎಸ್ ಚನ್ನಬಸಪ್ಪ ಅವರು ನಮಗೆ ಸ್ಪಾನ್ಸರ್ಶಿಪ್ ಮಾಡಿದ್ದಾರೆ. ಅದಲ್ಲದೆ ಸುಮಾರು ಜನ ವೆಂಡರ್ಸು davanagere ಯಲ್ಲಿ ನಮಗೆ ಪ್ರೋತ್ಸಾಹ ಮಾಡಿದೆ. ಅದೇ ರೀತಿ ಮೆಕ್ಡೊನಾಲ್ಡ್ಸ್ ಅವರು ಕೂಡ davanagere ಯಲ್ಲಿ ಅವರು ಕೂಡ ನಮಗೆ ಒಳ್ಳೆಯ ಒಂದು ಪ್ರೋತ್ಸಾಹ ಕೊಟ್ಟು, ಈ ಥರ ಯಂಗ್ ಟ್ಯಾಲೆಂಟ್ಸ್ನ ಹೊರಗಡೆ ತರಲಿಕ್ಕೆ ನೀವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ನಮ್ಮ ಸಪೋರ್ಟು ನಿಮಗೆ ಇರುತ್ತೆ ಅಂತ ಅವರು ಕೂಡ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ.